S I T ರಚನೆಯಾಗಿದೆ. ವಿಚಾರಣೆ ಇವತ್ತಿಂದ ಶುರುವಾಯಿತು. ನಿನ್ನೆನೆ ಎಸ್ I T ಅಧಿಕಾರಿಗಳು ಮಂಗಳೂರಿಗೆ ಬಂದಿದ್ದಾರೆ. ಮತ್ತೆ ಮುಸುಕುಧಾರಿಯಾಗಿಯೇ ಆ ವ್ಯಕ್ತಿ ಬಂದ. ಆತ ಸಾಕ್ಷಿ, ಆಸ್ ಆಫ್ now ಸಾಕ್ಷಿ, ಮುಸುಕು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ವಕೀಲರು ಆತನ ರಕ್ಷಣೆಯ ದೃಷ್ಟಿಯಿಂದ ಮುಸುಕು ಹಾಕಿಡುವ ನಿರ್ಧಾರಕ್ಕೆ ಬಂದಿದ್ದಾರೆ. Fair enough. ಎಂಟು ತಾಸು ನಡೀತು ವಿಚಾರಣೆ. ಆತ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ಬಂದಾಗ ಒಂದು ಗೊಬ್ಬರ ಚೀಲದಲ್ಲಿ ಒಂದು ತಲೆಬುರುಡೆಯನ್ನು ತಂದುಬಿಟ್ಟಿದ್ದ. ಆ ತಲೆಬುರುಡೆಯನ್ನ ಚೀಲಕ್ಕೆ ತುಂಬಿಕೊಳ್ಳುವ ದೃಶ್ಯ ಕೂಡ ಚಿತ್ರೀಕರಣ ಆಗಿದೆ. ಇವತ್ತು ಪ್ರಶ್ನೆಗಳು ಅದರಿಂದಾನೇ ಶುರುವಾದ್ವಂತೆ. ಯಾರ್ಯಾರಿದ್ರು ನಿಮ್ಮ ಜೊತೆಗೆ ಈ ಬುರುಡೆ ತೆಗೆಯುವಾಗ? ಇದೇ ನಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಲ್ಲ, ಕಂದ್ಲಿಯಿಂದ ತಲೆಬುರುಡೆ ತಲೆ ಹೊಡೆದು ಚೀಲಕ್ಕೆ ತುಂಬಿಕೊಳ್ಳೋ ದೃಶ್ಯ. ಹ್ಮ್ ನೋಡಿ ಅಲ್ಲಿ ಯಾರ್ಯಾರಿದ್ರು ಜೊತೆಗೆ. ಇದನ್ನ ಹಿಂಗೆ ಚೀಲಕ್ಕೆ ತುಂಬಿಕೊಂಡು ಬರೋದಕ್ಕೆ ನಿಮಗೆ ಯಾರು ಪ್ರೇರಣೆ ಕೊಟ್ಟರು? ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳುವ ನೀವು ಇದೇ ತಲೆಬುರುಡೆಯನ್ನು ಯಾಕೆ ಆರಿಸಿಕೊಂಡ್ರಿ? ಇದು ಯಾರದ್ದು ಅನ್ನೋದು ನಿಮಗೆ ಗೊತ್ತಾ? ಆ ತಲೆಬುರುಡೆ ಪುರುಷನದ್ದೋ ಮಹಿಳೆಯದ್ದೋ? ಯಾರ ಸಮ್ಮುಖದಲ್ಲಿ ಅದನ್ನು ತೆಗೆದು ಚೀಲಕ್ಕೆ ಹಾಕ್ಕೊಂಡ್ರಿ? ಅಂದ್ರೆ ಈಗ ಒಬ್ಬನೇ ಹೋಗಿ ಅಂತೂ ತಂದಿಲ್ಲ ಅದನ್ನ, ಯಾರೊಬ್ಬರು ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ. ಅದನ್ನ ಹಂಗೆ ತಂದು ಚೀಲಕ್ಕೆ ತುಂಬಿಕೊಂಡು ಮ್ಯಾಜಿಸ್ಟ್ರೇಟ್ ಹತ್ರ ತರೋ ಬದಲು ಪೊಲೀಸರಿಗೆ ಹೇಳ್ಬೋದಾಗಿತ್ತಲ್ಲ. ಇದು ಕಾನೂನಿನ ಪ್ರಕಾರ ಅಪರಾಧ ಅನ್ನಿಸಿಕೊಳ್ಳುತ್ತೆ ಅನ್ನೋದು ನಿಮಗೆ ಗೊತ್ತಿತ್ತಾ ಗೊತ್ತಿಲ್ವಾ? ಕಾನೂನಿನ ಪ್ರಕಾರ ಇದರ ಪರಿಣಾಮ ಏನಾಗುತ್ತೆ ಅನ್ನೋದರ ಅಂದಾಜು ನಿಮಗಿದೆಯಾ? ಈ ರೀತಿಯ ಪ್ರಶ್ನೆಗಳನ್ನ ಎಸ್ I ಟಿಯಿಂದ ಆ ಅಪರಿಚಿತನಿಗೆ ಕೇಳಲಾಗಿದೆಯಂತೆ. ಕೆ ವಿ ಧನಂಜಯರಂಥ ಪ್ರಕಾಂಡ ಪಂಡಿತ, ಇದು ನಾನು ಯಾವುದೇ ಏನು ವಿಡಂಬನೆಯಿಂದ ಹೇಳ್ತಾ ಇರೋದಲ್ಲ, is really wonderful Supreme Court lawyer, designated senior counsel ಅಂತ ಒಬ್ಬ ವಕೀಲರಿದ್ದಾರೆ. ನನ್ನ ಅಂದಾಜು ಕೆ ವಿ ಧನಂಜಯ ಅವ್ರ ಹತ್ರ ಹೋಗೋದಕ್ಕಿಂತ ಮೊದಲೇ ತಲೆಬುರುಡೆ ತೆಗೆದುಬಿಟ್ಟಿದ್ರು. ಅದರ್ವೈಸ್ ಕೆ ವಿ ಧನಂಜಯರಂಥ ವಕೀಲರ ಹತ್ರ ಹೋದ ಮೇಲೆ ಅವರು ಇಂಥ ನಾನ್ಸೆನ್ಸ್ ಐಡಿಯಾಗಳನ್ನೆಲ್ಲ ಕೊಡ್ತಿರ್ಲಿಲ್ಲ, ತಲೆಬುರುಡೆ ತೆಗೆಯುವಂಥ ಐಡಿಯಾಗಳನ್ನೆಲ್ಲ ಕೊಡ್ತಿರ್ಲಿಲ್ಲ. ಈಗ ಈ ದೃಶ್ಯ ನ್ಯಾಷನಲ್ ಚಾನಲ್ನಲ್ಲಿ, ಬೇರೆ ಬೇರೆ ರಾಜ್ಯಗಳ ರೀಜನಲ್ ಮೀಡಿಯಾದಲ್ಲಿ ಓಡ್ತಾ ಇರುತ್ತೆ. ಅದರ ಪ್ರಶ್ನೆಗಳನ್ನು ಭೀಮ ಹೆಂಗೆ ಎದುರಿಸ್ತಾನೆ ಅನ್ನೋದು ಅವನ ಹಣೆ ಬರ. ಧರ್ಮಸ್ಥಳದಲ್ಲೇ ತೆಗೆದಿದ್ದ, ದೇವಸ್ಥಾನದ ಎಷ್ಟು ಸುತ್ತಳತೆಯಲ್ಲಿ ತೆಗೆದ್ರಿ, ಅಥವಾ ಹೊರಗಡೆ ಎಲ್ಲರೂ ತೆಗೆದಿದ್ದ ಗೊತ್ತಾಗೋದಿಲ್ಲ. ಅದರಲ್ಲಿ ವೈಜ್ಞಾನಿಕವಾಗಿ ಪರಿಶೀಲನೆಗೆ ಒಳಪಡಿಸಬಹುದು ಅದನ್ನು. ತಲೆಬುರುಡೆಗೆ ಅಂಟಿರುವ ಮಣ್ಣನ್ನು ತೆಗೆದು ಆತ ಯಾವುದಾದ್ರೂ ಇಂಥ ಜಾಗದಲ್ಲಿ ತೆಗೆದೆ ಅಂತ ಹೇಳಿದ್ರೆ ಆ ಜಾಗದ ಮಣ್ಣನ್ನು ತಗೊಂಡು ಆ ಮಣ್ಣು ಈ ಮಣ್ಣು ಒಂದೇನಾ ಅಂತ ಪರಿಶೀಲನೆ ಮಾಡಬಹುದು. ಈ ಮಣ್ಣನ್ನು ಕಂಪೇರ್ ಮಾಡುವ ಕೆಲಸವನ್ನು ಸೌಜನ್ಯ ಕೇಸ್ನಲ್ಲೂ ತನಿಖಾಧಿಕಾರಿಗಳು ಮಾಡಿದ್ರು. ಸೌಜನ್ಯ ಮರ್ಮಾಂಗದಲ್ಲಿ ಮಣ್ಣು ಸಿಕ್ಕಿತ್ತು. ಹೋರಾಟಗಾರರೇನಂದ್ರು, ಆಕೆಯನ್ನ ಇನ್ನೆಲ್ಲೋ ಅತ್ಯಾಚಾರ ಮಾಡಿ ಸಾಯಿಸಿ ಅಲ್ಲಿಗೆ ತಂದು ಹೆಣ ಎಸೆಯಲಾಗಿದೆ ಅಂತ. ಅದಕ್ಕೆ ಪೊಲೀಸರು ಆಕೆಯ ಮರ್ಮಾಂಗದಲ್ಲಿ ಸಿಕ್ಕ ಮಣ್ಣು ಮತ್ತು ಆ ಜಾಗದ ಮಣ್ಣನ್ನು ತಗೊಂಡು ಎರಡೂ ಒಂದೇನಾ ಅಂತ ಕಂಪೇರ್ ಮಾಡಿಸಿದ್ರು. ಸೈಂಟಿಫಿಕಲಿ ಅದನ್ನು ಮಾಡಿಸೋದಕ್ಕೆ ಸಾಧ್ಯ ಇದೆ. ಇಲ್ಲೂ ಕೂಡ ಅದನ್ನು ಮಾಡಿಸ್ತಾರೆ. ಈ ಶವಗಳನ್ನು ಹೂಳುವ ಕೆಲಸಕ್ಕೆ, ಅಂದರೆ ಅಧಿಕೃತವಾಗಿ ಸಿಕ್ಕ ಶವಗಳನ್ನು ಹೂಳುವ ಕೆಲಸಕ್ಕೆ ಈತನನ್ನು ಬಳಸಿಕೊಳ್ಳಲಾಗ್ತಾ ಇತ್ತು ಅನ್ನೋದೊಂದು ವರ್ಷನ್ ಇದೆ.
ಪೊಲೀಸ್ ಸ್ಟೇಷನ್ ಅವರು ಪಂಚಾಯತಿಗೆ ಹೇಳ್ತಿದ್ರು, ಇಂಥದ್ದೊಂದು ಶವವನ್ನು ಹೂಳೋ ಪ್ರಕ್ರಿಯೆ ನೀವು ಮುಗಿಸ್ಬೇಕು ಅಂತ. ಎಲ್ಲವೂ ಆನ್ ರೆಕಾರ್ಡ್ ಇರ್ತಿತ್ತು. ಪಂಚಾಯತಿಯಲ್ಲಿ ಏನು ಹೆಣ ಹೆಣ ಹೂಳೋದಕ್ಕೇನು ಪರ್ಮನೆಂಟ್ ಎಂಪ್ಲಾಯೀಸ್ ಇಟ್ಕೊಳ್ಳೋದಕ್ಕಾಗತ್ತಾ? ಅವ್ರು ಯಾರು ಸಿಗ್ತಾರೋ ಅವ್ರಿಗೆ ಇಂತಿಷ್ಟು ದುಡ್ಡು ಅಂತ ಕೊಟ್ಟು ಅವ್ರ ಹತ್ರ ಉಳಿಸ್ತಾ ಇದ್ರು. ಈ ಯಾವುದೇ ಪ್ರಕ್ರಿಯೆಯನ್ನು ಮಾಡದೇ ಯಾವುದಾದ್ರೂ ಶವಗಳನ್ನು ಹೂಳಲಾಗಿದೆಯಾ? ಅದು ಮಿಲಿಯನ್ ಡಾಲರ್ ಕ್ವಶನ್ ಇದರಲ್ಲಿ. ಈತ ಹೇಳ್ತಾನೆ, ಕೆಲವು ಶವಗಳು, ಹೆಣ್ಮಕ್ಕಳ ಶವಗಳು ಲೈಂಗಿಕವಾಗಿ ಪೀಡನೆಗೊಳಗಾಗಿದ ನಂತರ ಕೊಲೆಯಾದಂತೆ ಕಾಣಿಸ್ತಾ ಇತ್ತು. ಹೆಂಗೆ ಹೇಳ್ತೀರಿ ಅದನ್ನ ಅಂತ? ಈ ರೀತಿಯಾದ ಕೃತ್ಯ ನಡೀತಾ ಇದ್ದಾಗ ಯಾಕೆ ಪೊಲೀಸರಿಗೆ ತಿಳಿಸ್ಲಿಲ್ಲ? ಹತ್ ಎಷ್ಟು ಎರಡ್ ಸಾವಿರದ ಹದಿನಾಲ್ಕರ ತನಕ, ಹನ್ನೊಂದು ವರ್ಷಗಳ ನಂತರ ಯಾಕೆ ಹೇಳಿದ್ದು? ಅಥವಾ ನಾನು ಯಾವುದೋ ಪೊಲೀಸರಿಗೆ ಹೇಳಿದ್ದೆ, ಅವ್ರು ಇನ್ಯಾರ್ದೋ ಪ್ರಭಾವಿಗಳ ಜೊತೆಗೆ ಸೇರ್ಕೊಂಡು ನನ್ನ ಬಾಯಿ ಮುಚ್ಚಿಸ್ಬಿಟ್ರು, ಆ ಪ್ರಭಾವಿಗಳು ಪೊಲೀಸರು ಒಟ್ಟೊಟ್ಟಿಗೆ ಸೇರ್ಕೊಂಡಿದ್ರು, ಈ ಥರದ್ದೇನಾದರೂ ಆರೋಪ ಇದೆಯಾ? ಶವ ಹೂಳು ಹಾಕು ಹೂಳುವ ಸೂಚನೆ ನಿಮ್ಗೆ ಯಾರಿಂದ ಬಂತು? ಹೆದರಿಸಿ ಹೂಳಿಸಿದ್ರ? ಈಗ ಬಂದು ಈ ವಿಷಯದ ಬಗ್ಗೆ ದೂರು ಕೊಟ್ಟು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ನಿಮ್ಮ ಮೇಲೆ ಯಾರ್ದಾರು ಒತ್ತಡ ಬಂತ? ಧರ್ಮಸ್ಥಳ ಬಿಟ್ಟು ಹೋಗಿದ್ದು ಯಾಕೆ? ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನು ಭೀಮನಿಗೆ ಕೇಳಲಾಗಿದೆಯಂತೆ. ಅದರ ಜೊತೆಗೆ ಶಾಲಾ ಬಾಲಕಿಯ ಶವ ಅನ್ನುವ ಪ್ರಸ್ತಾಪವನ್ನು ಮಾಡ್ತಾನೆ ಈತ. ಎರಡು ಸಾವಿರದ ಹತ್ತರಲ್ಲಿ ಹೂತಿದ್ದೆ, ಎರಡು ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿಯೊಬ್ಬಳ ಶವ ಬಂದಿತ್ತು, ಸ್ಕೂಲ್ ಬ್ಯಾಗ್ ಎಲ್ಲ ಇತ್ತು. ಅಲ್ಲಿಂದ ಈ ತನಿಖೆ ಶುರುವಾಗಬೇಕು. ಅದರ ಬಗ್ಗೆ ಪ್ರತ್ಯೇಕ ಪ್ರಶ್ನಾವಳಿಯೊಂದನ್ನು ಮಾಡಿದಾರಂತೆ. ಯಾರ ಸೂಚನೆಯ ಮೇರೆಗೆ ಆ ಹೆಣ ಹೂತ್ರಿ? ಆ ಬಾಲಕಿಯನ್ನು ಮೊದಲನೇ ಸಲ ಎಲ್ಲಿ ನೋಡಿದ್ರಿ? ದೇಹ ಸ್ಥಿತಿ ಹೆಂಗಿತ್ತು? ಬಾಡಿ ಏನಾಗಿತ್ತು ನೋಡಿದಾಗ? ಗಾಯದ ಗುರುತುಗಳಿದ್ವಾ? ಎಲ್ಲೆಲ್ಲಿ ಗುರುತುಗಳಿದ್ವು? ಶವ ಹೂಳುವಾಗ ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಇದ್ರಾ? ಏನೋ ಒಳಗಡೆ ಗಿಲ್ಟ್ ತಡ್ಕೊಳಕ್ಕಾಗದೆ ಯಾರ್ದೋ ಮುಂದೆ ಹೇಳೋದು, ಅಯ್ಯೋ ಹಿಂಗೆ ಮಾಡ್ಬಿಟ್ಟೆ ನಾನು ಅಂತ. ಹಂಗೆ ಯಾರ್ದಾರ ಹತ್ರ ಹೇಳ್ಕೊಂಡಿದ್ರೆ, ಇಂಥವ್ರ ಹತ್ರ ಹೇಳಿದ್ದೆ ನಾನು ಅವತ್ತೇ, ಅದೇನಾದರೂ ಇದೆಯಾ? ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡೆದುಕೊಳ್ಳಲಾಗಿದೆ. ಅದು ಧರ್ಮಸ್ಥಳ ವ್ಯಾಪ್ತಿಯಲ್ಲೇ ಶವ ಹೂಳಲಾಗಿರುವುದು ಅಂದರೆ ಆವಾಗ ಧರ್ಮಸ್ಥಳ ಪ್ರತ್ಯೇಕ ಪೊಲೀಸ್ ಠಾಣೆ ಇರಲಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಗೆ ಬರ್ತಾ ಇತ್ತು. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನ ಆ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳು, ಪಟ್ಟಣಗಳಲ್ಲಿ ಯಾರ್ಯಾರು ಮಿಸ್ ಆಗಿದ್ರು, ಮಿಸ್ಸಿಂಗ್ ಕೇಸ್ ತೆಗೆಸ್ತಾರೆ. ಈಗ ಯಾರು ಮಿಸ್ಸಿಂಗ್ ಕೇಸ್ ಯಾವ್ದಾವ್ದು ಇನ್ನೂ ತನಕ ಪತ್ತೆನೇ ಆಗಲಿಲ್ಲ ಅನ್ನುವ ಮಿಸ್ಸಿಂಗ್ ಕೇಸ್ ಯಾವ್ಯಾವ ಇದಾವೆ ಚೆಕ್ ಮಾಡಿ ಅಂತ. ಅಥವಾ ಕರ್ನಾಟಕದಿಂದಲೂ ಭಾರತದ ಬೇರೆ ಬೇರೆ ಭಾಗಗಳಿಂದಲೂ ಧರ್ಮಸ್ಥಳಕ್ಕೆ ಹೋಗಿ ನಮ್ಮವರೊಬ್ಬರು ಮಿಸ್ ಆಗಿದ್ದಾರೆ. ಅದು ಸುಜಾತಾ ಭಟ್ ಹೇಳ್ತಿದಾರಲ್ಲ, ನನ್ನ ಮಗಳು ಅನನ್ಯ ಭಟ್ ಮಿಸ್ ಆಗಿರೋದು ಅಂತ. ಸುಜಾತಾ ಭಟ್ ಕ್ಲೇಮ್ ಇದೆಯಲ್ಲ, ಕಂಪ್ಲೇಂಟ್ ಇದೆಯಲ್ಲ, ಆ ರೀತಿಯಾದಂಥ ಪ್ರಕರಣಗಳು ಧರ್ಮಸ್ಥಳಕ್ಕೆ ಬಂದು ಯಾರ್ಯಾರು ಮಿಸ್ ಆಗಿದ್ರು ಅವೆಲ್ಲವನ್ನು ಇನ್ಸ್ಪೆಕ್ಟರ್ ಲೆವೆಲ್ನ ಅಧಿಕಾರಿಗಳ ಹಳೆ ಫೈಲ್ಗಳನ್ನು ತೆಗೆದುಕೊಂಡು ಕೂತ್ಕೊಂಡ ಕೂತ್ಕೊಂಡಿದ್ದಾರೆ. ಈ ಕಂಪ್ಲೇಂಟ್ ಕಾಪಿ ನೋಡಿದ್ರೆ ಅರ್ಥ ಆಗದೇನು? ಈ ಶವಗಳನ್ನು ಪೊಲೀಸರ ಗಮನಕ್ಕೆ ತರದೆ, ಪಂಚಾಯತಿಯ ಗಮನಕ್ಕೂ ತಾರದೆ ಒತ್ತಾಯಪೂರ್ವಕವಾಗಿ ನನ್ನಿಂದ ಹೂಳಿಸಲಾಯಿತು. ನಾನೊಬ್ಬನೇ ಹೂತಿದ್ದೀನಿ ಅಂತಾರೆ ಆತ, ನನ್ನಿಂದ ಹೂಳಿಸಲಾಯಿತು ಅಂತ.
ಆ ಜಾಗಗಳ ಪತ್ತೆಯಾಗಬೇಕು. ಆ ಜಾಗಗಳು ಅಕಸ್ಮಾತ್ ಆ ರೀತಿಯ ಶವಗಳ ಸಿಕ್ಕರೆ ಅದಕ್ಕೊಂದು ದೊಡ್ಡ ಎಫ್ ಎಸ್ ಎಲ್ ಪ್ರಾಸೆಸ್ ನಡೀಬೇಕು. ಶವ ಯಾರದ್ದು ಅಂತ ಕಂಡುಹಿಡಿಬೇಕು. ಎಫ್ ಎಸ್ ಎಲ್ನಲ್ಲಿ ಒಂದು ಅಸ್ಥಿ ಪಂಜರವನ್ನು ಕಳಿಸಿದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ರೋಟರಿಯಲ್ಲಿ ಆ ಶವ ಗಂಡಿಂದ ಹೆಣ್ಣಿಂದ ಅನ್ನೋದು ಗೊತ್ತಾಗುತ್ತೆ, ಅಂದಾಜು ವಯಸ್ಸು ಗೊತ್ತಾಗುತ್ತೆ. ಸಾವಿನ ಕಾರಣವನ್ನು ಅಸ್ಥಿಪಂಜರದ ಪರೀಕ್ಷೆಯ ಮೂಲಕ ಕಂಡುಹಿಡಿಯಬಹುದಾ? ಕೆಲವೊಂದರಲ್ಲಿ ಆಗುತ್ತೆ, ಕೆಲವೊಂದರಲ್ಲಿ ಆಗೋದಿಲ್ಲ. ಅತ್ಯಾಚಾರಕ್ಕೊಳಗಾಗಿದ್ದನ್ನು ಕಂಡುಹಿಡಿಯಬಹುದಾ? I don't have a clear answer. I don't have a clear answer. ಅತ್ಯಾಚಾರ ನಡೆದಿದ್ದು ಅಸ್ಥಿಪಂಜರದಲ್ಲಿ ಗೊತ್ತಾಗಬಹುದಾ? ಅಂತಿಮವಾಗಿ ದೇವರಲ್ಲಿ ಪ್ರಾರ್ಥನೆ ಒಂದೇ, ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗೆ ಬರಬೇಕು, ಸತ್ಯದ ನಿರೀಕ್ಷೆ ಮಾತ್ರ.